ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇವತ್ತು ನಾನು ಕೇರಳದ kannur ಭಾಗದಲ್ಲಿದ್ದೀನಿ. ನನ್ನ ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ರೆ ನಿಮಗೆ ಕಾಣಿಸ್ತಾ ಇರ್ಬೋದು, ಜೋರಾಗಿ ಮಳೆ ಸುರಿತಾ ಇದೆ, ಸಿಕ್ಕಾಪಟ್ಟೆ ಹಸಿರಿದೆ, ಕಣ್ಣು ಹಾಯಿಸಿದಷ್ಟು ಹಸಿರು. ಒಂಚೂರು ಹಿಂದೆ ಹೋದ್ರೆ ದೊಡ್ಡ ಸಮುದ್ರ ಇದೆ, ಸಮುದ್ರದ ಅಲೆಗಳ ಸೌಂಡ್ ಕೂಡ ನಿಮಗೆ ಕೇಳ್ತಾ ಇರ್ಬೋದು. ಕೇರಳ ಅಂದ್ರೇನೆ ಹಾಗೆ, ಒಂದ್ ಕಡೆ ಬೀಚ್ ಆದ್ರೆ ಮತ್ತೊಂದ್ ಕಡೆ ಹಸಿರು, ತೆಂಗಿನ ತೋಟ, ಸೂಪರ್ ಆಗಿರೋ ಮನೆಗಳು. ನಾನೇನ್ ಇಲ್ಲಿ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ರೆ ಒಬ್ರು ಸ್ಪೆಷಲ್ ಗೆಸ್ಟ್ ಜೊತೆ ಮಾತಾಡೋದಕ್ಕೆ ಬಂದಿದ್ದೀನಿ. ಇವರು ಆಲ್ರೆಡಿ FMC ನಲ್ಲಿ ಮಾತಾಡಿದ್ದಾರೆ, ಆದ್ರೆ ಇವತ್ತು ಮಾತಾಡ್ಲಿಕ್ಕೆ ಆಯ್ಕೆ ಮಾಡ್ಕೊಂಡಿರೋ ಟಾಪಿಕ್ ಒಂದು ವಿಶೇಷವಾದಂತ ಟಾಪಿಕ್. ನಮ್ಮ FMCಯ ಮೂಲ ಉದ್ದೇಶಗಳಲ್ಲಿ ಒಂದಾದಂತ Resource Sharing ಮೂಲಕ ಸಿನಿಮಾ ಮಾಡೋದು. ಏನ್ ವಿಶೇಷ ಅಂತ ಅನ್ಕೊಳ್ತಿದ್ದೀರಾ? ಬನ್ನಿ ಅವರನ್ನೇ ಮಾತಾಡ್ಸೋಣ, ಅವ್ರ ಜೊತೆ ಎಲ್ಲ ವಿಚಾರಗಳ ಜೊತೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಈ ನಾನಿರೋ ಜಾಗದ ಒಂದು ವ್ಯೂ ಅನ್ನ ನಿಮಗೆ ತೋರಿಸ್ಬೇಕು. So follow me. Okay, I hope ನೀವೆಲ್ಲ ವ್ಯೂಗಳನ್ನು ನೋಡಿದ್ರಿ ಅನ್ಸುತ್ತೆ. ಸೂಪರ್ ಲೊಕೇಶನ್ ಅಲ್ಲ? ಈ ಲೊಕೇಶನ್ ನೋಡಿದಾಗ ಕೆಲವರಿಗೆ ತಲೆಗೆ ಹೋಗಿರುತ್ತೆ, ಸೂಪರ್ ಆಗಿರೋ ಒಂದು ಸಸ್ಪೆನ್ಸ್ ಮೂವಿ ಮಾಡಬಹುದು ಅಥವಾ ಒಂದು SONG SHOOT ಮಾಡಬಹುದು, ಇಲ್ಲ ಒಂದು ರೊಮ್ಯಾಂಟಿಕ್ ಲವ್ ಸ್ಟೋರಿ ಮಾಡ್ಬೋದು. Because beach facing, ಈ ಮಳೆಯ ಸೌಂಡು, ಬೀಚ್ ಸೌಂಡು, ಹಸಿರಾಗಿರುವ ಪರಿಸರ, ಕಾಟೇಜ್. ಸೊ ಇಲ್ಲಿ ಹೆಂಗ್ ಶೂಟ್ ಮಾಡೋದು, ಏನ್ ಪ್ರೊಸೆಸ್, ಏನೆಲ್ಲ ಮಾಡಬಹುದು, ಯಾವ ರೀತಿ ಮಾಡಬಹುದು ಅಂತ ಕೇಳೋದಕ್ಕೆ ನಮ್ಮ ಸ್ಪೆಷಲ್ ಗೆಸ್ಟ್ welcome ಮಾಡೋಣ. Hello uncle, welcome to show once again. ಖುಷಿ ಆಯ್ತು ನಿಮ್ಮನ್ನ ಮತ್ತೊಮ್ಮೆ ನಮ್ಮ ಶೋದಲ್ಲಿ ಕಾಣಿಸ್ಕೊಳ್ತಾ ಇರೋದು.
Thank you.
ಸೊ ಒಂದಷ್ಟು ವಿಚಾರಗಳನ್ನ ಮಾತಾಡ್ಬೇಕಿತ್ತು. ನೀವು ಕೇರಳದಲ್ಲಿದ್ದೀರಿ ಅಂತ ಹೇಳಿದ ತಕ್ಷಣ ನಾನು ಕೇರಳಕ್ಕೆ ಬರ್ತಾ ಇದ್ದೆ. ಸೊ ವೆದರ್ ಸೂಪರ್ ಆಗಿದೆ, ಮಳೆ ಬರ್ತಾ ಇದೆ, ಹಿಂದೆ ಬೀಚ್ ಇದೆ, ಮತ್ತೆ ಕೇರಳದ ಗಲ್ಲಿ ಗಲ್ಲಿಗಳು ಕೂಡ ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಯಾ, ಎಲ್ಲ ನೀರ್ ತುಂಬಿಕೊಂಡಿದೆ. ಈ ಕಾರ್ ತಗೊಂಡು ಯಾವಾಗ ಬೋಟಲ್ಲಿ ಹೋಗ್ಬೇಕಾಯ್ತದೋ ಗೊತ್ತಾಗಲ್ಲ.
ಸೊ ಏನ್ ಮಾಡ್ತಿದ್ದೀರಾ ಕೇರಳದಲ್ಲಿ? What are
ಏನಿಲ್ಲ, ಇಲ್ಲಿ ಆಕ್ಚುಲಿ ರಿಸಾರ್ಟ್ ಬಂದಿದ್ದೀನಿ. ಈ ರೆಸಾರ್ಟ್ ಏನು ಅಂದ್ರೆ ಇಲ್ಲಿ ಬೇಕಾದಷ್ಟು ರೆಸಾರ್ಟ್ ಇದೆ. ಈ ಜಾಗ ಫುಲ್ ಸೀನು. ಸೊ ನಾನು ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಇಲ್ಲಿಗೆ ಬಂದ್ರೆ ಹೆಂಗಿರುತ್ತೆ ಅಂದ್ರೆ ಶೂಟಿಂಗ್ ಬಂದ್ರೆ, ಅಫ್ಕೋರ್ಸ್ ಒಂದ್ ವಿಷಯ ನನ್ನ ಬೇರೆ ಎಪಿಸೋಡ್ಸ್ ಅಲ್ಲಿ ನಾನು ಹೇಳಿದ್ದೀನಿ. ಏನು ಅಂದ್ರೆ ಮೈಸೂರಿಂದ ಬಹಳ ಹತ್ರದ ಒಂದು ಬೀಚ್ ಇದೆ ಅಂದ್ರೆ ಅದು kannur ಬೀಚ್.
ಆ ಬೀಚ್ ನಲ್ಲಿ ಈ ಪ್ರಣವಂ ರಿಸಾರ್ಟ್ ಏನಿದೆ, ಇದು ಬಹಳ ಫೇವ್ರೆಟ್ ಪ್ಲೇಸ್ ನನಗೆ. ಯಾಕೆ ಅಂತಂದ್ರೆ ಈ ಪ್ಲೇಸ್ ನಲ್ಲಿ ನಿಮ್ಗೆ ಒಂದು ಬಹಳ ಸೈಲೆನ್ಸ್ ಇದೆ. ಆಮೇಲೆ ಇನ್ನೊಂದೇನಂದ್ರೆ ಬಹಳ ಜನ ಗೊತ್ತಿಲ್ಲ, ಸಿನಿಮಾದವ್ರೆ ನೀವು ಬಂದಿದ್ದು ಒಳ್ಳೇದಾಯ್ತು, ಸಿನಿಮಾದವ್ರಿಗೆ ಗೊತ್ತಿಲ್ಲ, ಸಿನಿಮಾನ ಬಹಳ ಈಸಿಯಾಗಿ ಶೂಟ್ ಮಾಡಕ್ ಆಗುವಂತ ಒಂದು ಜಾಗ, ಒಂದು ಬೀಚ್ ಇದೆ ಅಂದ್ರೆ ಹತ್ರದ ಬೀಚ್ ಇದೆ, Kannur ಬೀಚ್.
Kannur beach ಅಲ್ಲ?
ಆದ್ರೆ ಸೊ ಬೀಚ್ಗೆ ಬಹಳ ಹತ್ರ ಇರುವಂತ ಒಂದು ಜಾಗ ಈ ರಿಸಾರ್ಟ್. ಅಂದ್ರೆ ಇದ್ರ ಗೇಟ್ ಹತ್ರನೇ ಇದೆ.
ಈಗ ನಮಗ್ ಮಂಗಳೂರು ಇದೆ ಅಲ್ವಾ?
ಏನ್ ಹೇಳಿದೆ? ಮಂಗಳೂರು ಇದೆ, ಬಟ್ ನೀವು ಮಂಗಳೂರಿಗೆ ಹೋಗೋದಕ್ಕೆ ಕಿಲೋಮೀಟರ್ಸ್ ವರ್ಷನ್ ದೂರ ಆಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಘಾಟ್ ಸೆಕ್ಷನ್ ಸ್ವಲ್ಪ ಬಹಳ ಹೋಗ್ತೀವಾ ಇಲ್ವಾ, ಲೇಟ್ ಆಗ್ಬಿಡುತ್ತಾ ಏನೇನೋ ಅದೆಲ್ಲ ಪ್ರಾಬ್ಲಮ್ ಇದೆ.
ಹೌದು, ತೀರ
ಬಟ್ ಮಂಗಳೂರು ತೆಗೆದು ಬೇಕಾದ್ರೆ ಶೂಟ್ ಮಾಡಿದೀವಲ್ಲ ನಾವು ಬೇಕಾದಷ್ಟು ಪಿಕ್ಚರ್ಸ್. ಬಟ್ ಈ ಜಾಗ ಏನು ಅಂದ್ರೆ, ಸಿನಿಮಾದಲ್ಲಿ ನೀವು ರಾಜ್ಯ ಯಾವುದು ದೇಶ ಯಾವುದು ಅನ್ನೋದು ಯಾವುದು ಇಲ್ಲ ನಮ್ಗೆ.
ಇಲ್ಲ,
ನಮ್ಗೇನು ಅಂದ್ರೆ ಜನಗಳಿಗೆ ಒಂದು ಆನಂದವಾದ ಒಂದು ಬ್ಯೂಟಿಫುಲ್ ಪ್ಲೇಸ್ ತೋರಿಸ್ಬೇಕು ಅಂತಿದ್ರೆ ಡೆಫಿನೆಟ್ಲಿ ನಾವು ಆಸ್ಟ್ರೇಲಿಯಾಗ ಹುಡ್ಕೊಂಡು ಹೋಗ್ತೀವಿ, ಅಮೆರಿಕಾಗ ಹುಡ್ಕೊಂಡು ಹೋಗ್ತೀವಿ. ಅಂದ್ಮೇಲೆ ಎಕ್ಸ್ಪೋಸ್ ಆಗದೆ ಇರುವಂತ kannur ಮುಂಚೆ ಎಲ್ಲ ಬಹಳ ಪ್ರಾಬ್ಲಮ್ ಇತ್ತು ಅಂತ ಹೇಳ್ತಾರೆ. ಒಂದು ಫುಡ್ ಪ್ರಾಬ್ಲಮ್ಮು, ಆಮೇಲೆ ಸ್ಟೇ ಪ್ರಾಬ್ಲಮ್ಮು, ಆಮೇಲೆ ಪರ್ಮಿಷನ್ ಪ್ರಾಬ್ಲಮ್ಮು. ಇವಾಗ ಅದೆಲ್ಲ ತೆಗೆದ್ಬಿಟ್ಟಿದ್ದಾರೆ, ಚೆನ್ನಾಗಿ ಸಿಗುತ್ತಾ ಇದೆ, ಎಲ್ಲಾನು ಲಭ್ಯ ಇದೆ ಇಲ್ಲಿ. ಸಾಯಂಕಾಲ ಏನೇನ್ ಬೇಕು ಅಂದ್ರೆ ಶೂಟಿಂಗ್ಗೆ ನಾನು ಹೇಳ್ತಾ ಇರೋದು, ಅದೆಲ್ಲ ಲಭ್ಯ ಇದೆ ಇಲ್ಲಿ. ಆಮೇಲೆ ಈ ಪರ್ಟಿಕ್ಯುಲರ್ ರಿಸಾರ್ಟ್ ನಾನು ಯಾಕೆ ಬರ್ತೀನಿ ಅಂತಂದ್ರೆ ಮೈನ್ ರೀಸನ್ is ಒಂದು ಬೀಚು, ಆಮೇಲೆ ಇಲ್ಲಿ ಜನಗಳ ಬಿಹೇವಿಯರ್ ಬಹಳ ಚೆನ್ನಾಗಿದೆ.
beach ಫೇಸ್.
ಯಾರನ್ನು ಒಂದು ಸ್ವಲ್ಪ ಶೋ ಆಫ್ ತರನೋ ಅಥವಾ ನಾಟಕೀಯವಾಗಿಯೋ ಅದು ಅಲ್ಲ. ಆಮೇಲೆ ಬಹಳ ರೀಸನಬಲಿ ನಮ್ಗೆ ಒಂದು ಯೂನಿಟ್ ಬಂತು, 15 ಜನ ಒಂದು ರೂಮಲ್ಲಿ ಇರಬೇಕು, ಆಮೇಲೆ ಹೀರೋಗೆ ಒಂದು ರೂಮ್ ಬೇಕು, ಹೀರೋಯಿನ್ಗೆ ಒಂದು ರೂಮ್ ಬೇಕು, ನಮ್ಮ ಪ್ರೊಡಕ್ಷನ್ ಅವ್ರಿಗೆ ಒಂದು 10 ಜನ ಇರಬೇಕು. ಇದಿಷ್ಟೊಂದು ಈ ಕಾಂಪೌಂಡ್ ಅಲ್ಲೇ ಇದೆ.
ಓಕೆ,
ಸೊ ಈ ಜಾಗನ ನಾನು ನೋಡಿದ್ದೆ, ಯಾಕೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಜಾಗನ ಪರಿಚಯ ಮಾಡಿಸ್ಬಾರ್ದು. ಇಲ್ಲಿ ಬಂದಾಗ ಬಹಳ ಪೊಲೈಟ್ ಆಗಿ ಮಾತಾಡಿದ್ರು. It's a very good place. ಆಮೇಲೆ ಇನ್ನೊಂದೇನಂದ್ರೆ ನಿಮ್ಗೆ ಪ್ರೊಡಕ್ಷನ್ ಅಲ್ಲಿ ನಾವು ಫುಡ್ ಅಲ್ಲಿಂದ ತರಕ್ ಆಗಲ್ಲ.
ಹೌದು ಹೌದು.
ಕೆಲವು ಟೈಮಲ್ಲಿ ಯೂನಿಟ್ ಎಲ್ಲ, ಅಡಿಗೆ ಯೂನಿಟ್ ಎಲ್ಲ ಅಲ್ಲಿ ಬರಕಲ್ಲ, ನಮ್ಗೆ ಬಹಳ ಬೇಕಾಗಿರೋ ಅನ್ನನೋ ಏನೋ ಮಾಡ್ಕೋಬಹುದು. ಬಟ್ ಇಲ್ಲಿ ಇವ್ರು ಹೆಂಗೆ ಅಂದ್ರೆ ನಿಮ್ಗೆ ಅದು 15 ದಿವಸ ಹಿಂದ್ಗಡೆದು ಮಶ್ರೂಮು, 2 ತಿಂಗಳ ಹಿಂದೆ ಸತ್ತು ಸ್ವರ್ಗಕ್ಕೆ ಸೇರಿರೋ ಕೋಳಿಗಳು ಅದೆಲ್ಲ ಅಲ್ಲ. ನೀವೇನು ಆರ್ಡರ್ ಮಾಡ್ತೀರಾ ಇಲ್ಲಿ ರೆಡಿ ಏನು ಮಾಡಿ ಇಟ್ಟಿರಲ್ಲ, ಫ್ರಿಡ್ಜಲ್ಲೂ ಏನು ಇಟ್ಟಿರಲ್ಲ. ಸೇಮ್ ನೀವು ಒಂದು ಅಜ್ಜಿ ಮನೆಗೂ ಏನೋ ಹೋದ್ರೆ, ನನ್ಗೆ ಇವತ್ತು ಮಧ್ಯಾಹ್ನಕ್ಕೆ ಇದ್ ಬೇಕು, ಚಿಕನ್ ಬೇಕು ಅಂತ ಹೇಳಿದ ತಕ್ಷಣನೇ ಮಧ್ಯಾಹ್ನ ಮಾಡ್ಕೊಡ್ತಾರಲ್ಲ, ಆ ತರ ಒಂದು ಫೆಸಿಲಿಟಿ ಇದೆ.
ಅಂದ್ರೆ ಎಲ್ಲಾನು ಫ್ರೆಶ್ ಆಗಿ ಸರ್ವ್ ಮಾಡಿ,
ಫ್ರೆಶ್ ಆಗಿ ಅಲ್ಲೇ ತಂದು ಕೊಡ್ತಾರೆ. ಟೀ ಬೇಕು ಅಂದ್ರೂ ಅಲ್ಲೊಂದು ಟೀ ಫ್ಲಾಸ್ಕ್ ಅಲ್ಲಿ ಮಾಡಿ ಇಟ್ಬಿಟ್ಟು ಕುಡೀರಿ ಅಂತ ಇಲ್ಲ, ಅವಾಗ್ಲೇನೆ ಮಾಡಿ ತಂದು ಕೊಡ್ತಾರೆ.
ಇನ್ಸ್ಟೆಂಟ್ ಆಗಿ ಮಾಡ್ಕೊಡ್ತಾರೆ.
ಆಮೇಲೆ ಕಾಸ್ಟ್ಲಿ ಅಲ್ವೇ ಅಲ್ಲ. ನನ್ಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಬೆಂಗಳೂರಲ್ಲಿ ಲೋಕಲ್ ನಲ್ಲಿ ಏನ್ ಸಿಗುತ್ತೋ ಅದೊಂದು ಬೀಚ್ ರಿಸಾರ್ಟ್ ಅಲ್ಲಿ ಸಿಗ್ತದೆ ಅಂತಂದ್ರೆ ಡೆಫಿನೆಟ್ಲಿ ನಮ್ಮ ಕನ್ನಡ ಸಿನಿಮಾದವರು ಇಲ್ಲಿಗೆ ಬರ್ಬೋದು. ಅಂದ್ರೆ ನೀವು ಈ ಮಟ್ಟನೇ ಬೇಕು ಅಂತಿಲ್ಲ, ಅಂದ್ರೆ ಹೈ ಬಜೆಟ್ ಫಿಲಿಂ ಅಂತಲ್ಲ, ಲೋ ಬಜೆಟ್ ಫಿಲಿಂ, ಆಮೇಲೆ ಆರ್ಟ್ ಮೂವೀಸು, ಈ ತರ ಮೂವೀಸ್ಗೂ ಇಲ್ಲಿ ಬರ್ಬೋದು. ಯಾಕಂದ್ರೆ ಬಹಳ ರೀಸನಬಲ್ ಆಗಿದೆ ಜಾಗ. ಅದು ನಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ, ಕಾಸ್ಟ್ಲಿ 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 ಅನ್ಕೊಂಡೇ ಕೂತಿದ್ದಾರೆ. ಆಮೇಲೆ ಇಲ್ಲಿ ಇನ್ನೊಂದೇನಂದ್ರೆ ಎಲ್ಲರೂ ಹೋಗಿ ನೀವು ಶೂಟ್ ಮಾಡ್ಬೋದು. ಅವ್ರಿಗೆ ನೀವು ಕ್ಯಾಮ್ರಾ ತಂದ್ರೆ ಇಷ್ಟು ದುಡ್ಡು ಕೊಡಿ ಅದು ಏನಲ್ಲ, ಮಿನಿಮಮ್ ಇರ್ತದೆ. ಫಾರ್ ಎಕ್ಸಾಂಪಲ್ ಫೋಟೋ ಶೂಟ್ಗೆಲ್ಲ ಬರ್ತಿರಲ್ಲ, ಅವಾಗ ಏನೋ ಕೇಳ್ತಾರೆ ಯಾವುದು ಪರ್ಟಿಕ್ಯುಲರ್ ಜಾಗದಲ್ಲಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಚಾಲ್ ಬೀಚ್ ಅಂತ ಇದೆ. ಆ ಚಾಲ್ ಬೀಚ್ ಅಲ್ಲಿ ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ಕ್ಯಾಮ್ರಾಗೆ ಕೇಳ್ತಾರೆ ದುಡ್ಡು. ಅಂದ್ರೆ ನೀವು ಇಮ್ಯಾಜಿನ್ ಮಾಡಿ ಎಷ್ಟು ಒಂದು ಕ್ಯಾಮ್ರಾ ತಂದ್ರೆ ಎಷ್ಟು ಕೇಳ್ಬೋದು ಅಂತ.
ಒಂದು ಎಷ್ಟು ಮಿನಿಮಮ್ ರೆಂಟ್ ಅಂತೂ ಕೇಳೇ ಕೇಳ್ತಾರೆ. ಕ್ಯಾಮ್ರಾ ಪರ್ಮಿಷನ್, ಆಮೇಲೆ ಅಲ್ಲಿ ಶೂಟ್ ಮಾಡೋದು ಅಂತ ಹೇಳಿದ್ರೆ ಪರ್ ಡೇ ಲೆಕ್ಕದಲ್ಲಿ ಹೋಗುತ್ತೆ.
ಅದೇ ಒಂದು 5,000 ಕೊಡಿ, 2,000 ಕೊಡಿ, 500 ರೂಪಾಯಿ ಕೇಳ್ತಾರೆ ಅಷ್ಟೇ.
ಕೇಳ್ತಾರೆ.
500 ರೂಪಾಯಿ ಒಂದು ಕ್ಯಾಮ್ರಾ ತಂದ್ರೆ ಕೇಳ್ತಾರೆ. ಅದು ನೀವು ಹೆವಿ ಕ್ಯಾಮ್ರಾಸ್ ತಂದ್ರೆ. ಇನ್ನು ನೀವು ಮಾಮೂಲಿ ನಮ್ಮ ಮೊಬೈಲ್ ಗಿಬೈಲ್ ತಂದ್ರೆ ಏನು ದುಡ್ಡು ಕೇಳಲ್ಲ. ಸೊ ಅದಕ್ಕೆ ನಾನು ಹೇಳೋದು, ಈ ಯೂಟ್ಯೂಬ್ನವರಿಂದ ಹಿಡಿದು ನಮ್ಮ ದೊಡ್ಡ ಸಿನಿಮಾವರೆಗೂ ಯಾವ್ದು ಬೇಕಾದ್ರೂ ಇಲ್ಲಿ ಬಂದು ಶೂಟ್ ಮಾಡ್ಬೋದು.
ಈಗ ಯೂಶಲಿ ಕತೆ ಪಾತ್ರಧಾರಿಗಳ ಜೊತೆ ಲೊಕೇಶನ್ ಒಂದು ಕತೆ ಹೇಳುತ್ತೆ. ಸೊ ನಮ್ಗೆ ಕೇರಳದಲ್ಲಿ ಶೂಟ್ ಮಾಡ್ಬೇಕು. ಕೇರಳದಲ್ಲಿ ಶೂಟ್ ಮಾಡ್ಬೇಕು ಅಂತ ಹೇಳಿದಾಗ ತುಂಬಾ ನಮಗೆ ಗೊತ್ತಿರುವಾಗ ಬೇರೆ ಅಂತಾರಾಜ್ಯ, ಈಗ ನಾವು ಕರ್ನಾಟಕದಲ್ಲೇ ಬೇರೆ ಬೇರೆ ಡಿಸ್ಟ್ರಿಕ್ಟ್ ನಲ್ಲೇ ಶೂಟ್ ಮಾಡ್ಬೇಕಾದ್ರೆ ಡ್ರೋನ್ ಹಾರಿಸ್ಬೇಕಾದ್ರೆ ಅಲ್ಲಿಂದ ಶುರುವಾಗುತ್ತೆ ಪರ್ಮಿಷನ್. ಒಂದು ಲೊಕೇಶನ್ ಬಳಸ್ಬೇಕಂದ್ರೆ ಪರ್ಮಿಷನ್ ತಗೋಬೇಕಾಗುತ್ತೆ, ಅಲ್ಲೂ ರಿಸ್ಟ್ರಿಕ್ಷನ್ಗಳಿರುತ್ತೆ. ಸೊ ನಾವು ಅಲ್ಲಿ ಬಾರ್ಡರ್ ಕ್ರಾಸ್ ಮಾಡಿ ಬರ್ಬೇಕಾದಂತಹ ಸಂದರ್ಭದಲ್ಲಿ ಅಲ್ಲಿಂದನೇ ಏನ್ ಪ್ರೊಸೀಜರ್ಗಳಿರುತ್ತೆ? ಇವಾಗ ನೀವು ಹೇಳಿದ್ರಿ ಕಣ್ಣೂರಲ್ಲಿ ಸಿನ್ಸ್ ಒಂದು ಸ್ಟೋರಿ ಸಮುದ್ರದ ದಡದಲ್ಲಿನೇ ಒಂದು ಕತೆ ಇರುತ್ತೆ, ಇಲ್ಲಿನ ತೆಂಗಿನ ಮರಗಳ ಒಂದು ಕತೆ ಹೇಳುತ್ತೆ, ಇಲ್ಲಿನ ಗಲ್ಲಿಗಳ ಒಂದೊಂದು ಕತೆ ಹೇಳ್ಬೋದು. ಸೊ ನಮ್ಗೆ ಈ ಲೊಕೇಶನ್ ಬಳಸ್ಕೊಳ್ಬೇಕು ಅಂತಿದ್ದಾಗ ಫ್ರಮ್ the beginning ಒಂದು ಪರ್ಮಿಷನ್ ಇಂದ ಶುರು ಆದ್ರೆ ಶೂಟಿಂಗ್ ಪ್ರೊಸೆಸ್ಗಳು ಹೆಂಗ್ ಮಾಡ್ಬೋದು?
ಸಿ, ಬೆಸ್ಟ್ ಅಂತ ಅಂದ್ರೆ ಇಲ್ಲಿ ಲೋಕಲ್ ಒಂದು ಮ್ಯಾನೇಜರ್ಸ್ ಇದ್ದಾರೆ. ನಿಮ್ಗೆ ನಾನು ಬಹಳ ಸುಲಭವಾಗಿ ಮಾಡ್ಬೇಕು ಅಂದ್ರೆ ಆ ಮ್ಯಾನೇಜರ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ರೆ ನೀವು ಬರೋಷ್ಟರಲ್ಲಿ ಎವ್ರಿಥಿಂಗ್ ಇಲ್ಲಿ ಹೆಂಗ್ ಟೀ ರೆಡಿ ಇದೆಯೋ ಹಂಗೆ ನಿಮ್ ಪರ್ಮಿಷನ್ ಇಂದ ಹಿಡಿದು ಎಲ್ಲ ರೆಡಿ ಮಾಡಿರ್ತಾರೆ. ಇಲ್ಲ ಬೇಡ ಅಂತಂದ್ರು, ಇಲ್ಲ ನೀವು ನಮ್ಮ ಹೆಲ್ಪ್ ಇಲ್ಲದೆ ಇಲ್ಲಿ ನೀವು ಶೂಟ್ ಮಾಡಂಗಿಲ್ಲ ಅಂತ ಏನು ಗಲಾಟೆ ಮಾಡಲ್ಲ. ನಿಮ್ ಪಾಡಿಗೆ ನೀವು ಹೋಗಿ DC ಆಫೀಸ್ಗೆ ಹೋಗ್ಬೋದು, ಪರ್ಮಿಷನ್ ತಗೋಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೋದು, ಪರ್ಮಿಷನ್ ತಗೋಬೋದು. ಹೋದ ತಕ್ಷಣ ಅವ್ರೆ ಅಂತ ರಫ್ ಆಗಿ ಏನಿಲ್ಲ. ನಿಮ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿ ಬಹಳ ದೊಡ್ಡ ಪೊಲೀಸ್ ಆಫೀಸರ್ ಕನ್ನಡದವರೇನೆ. ಅದರಿಂದ ಅದಿಲ್ಲ. ಮುಂಚೆ ಇತ್ತು ಅಂತ ಹೇಳ್ತಾರೆ, ಇವಾಗ ಹಂಗಿಲ್ಲ. ನೀವು ಬಂದ ತಕ್ಷಣ ನೀವು ಶೂಟ್ ಮಾಡಿ. ಆಮೇಲೆ ಕರ್ನಾಟಕದಿಂದ ಜನ ಬಂದವ್ರೆ ಅಂದ್ರೆ ಅವ್ರಿಗೆ ಗೊತ್ತು, ಬಹಳ ಸ್ಮೂತ್ ಆಗಿ ಬರ್ತಾರೆ ಅಂತ, ರಫ್ ಜನ ಅಲ್ಲ ಅಂತ ಗೊತ್ತು. ಇಲ್ಲಿ ನಿಮ್ಗೆ ಕೊಟ್ಟಿಯೂರ್ಗೆ ಇವಾಗ ಲಕ್ಷಾಂತರ ಜನ ಬಂದ್ರು ಕರ್ನಾಟಕದಿಂದ. ಆಮೇಲೆ ಮಾಡಾಯಿ ಕಾವಿಗೆ ಬರ್ತಾರೆ. ನಾನು ಇದೆಲ್ಲ ಹೇಳೋದು ಶೂಟಿಂಗ್ ಪಾಯಿಂಟ್ ಇಂದ ಹೇಳೋದಾದ್ರೆ, ಶೂಟಿಂಗ್ ಪಾಯಿಂಟ್ ಅಲ್ಲಿ ಬಹಳ ಡಿಫರೆಂಟ್ ಆಗಿರೋ ಪ್ಲೇಸ್ ಇದೆ ಇಲ್ಲಿ. ಫಾರ್ ಎಕ್ಸಾಂಪಲ್, ನೀವು ಚಾಲ್ ಬೀಚ್ ಇಂದ ಈ ಕಡೆ ಬಂದ್ರೆ ಒಂದು ಬೆಟ್ಟ, ಬೆಟ್ಟದ ಕೆಳಗಡೆ ಸಮುದ್ರ, ಆಮೇಲೆ ಅದೊಂದು ಈ ಸೂಸೈಡ್ ಪಾಯಿಂಟ್ಗಳು ಈ ತರದ್ದು, ಆಮೇಲೆ ಲವರ್ಸ್ ಪಾಯಿಂಟ್ಗಳು ಇದು ಇದೆ. ಆಮೇಲೆ ಈ ಬೀಚಲ್ಲೂ ಅಷ್ಟೇ, it's A ಪಕ್ಕಾ ಕಮರ್ಷಿಯಲ್ ರೋಡ್. ಈ ರೋಡು ನಿಮ್ಗೆ ಅಲ್ಲಿಂದ ಈ ಕಡೆ ಬೀಚು, ಆ ಕಡೆ ರಿಸಾರ್ಟ್ಸ್, ಈ ಕಡೆ ಬೀಚ್ ಅದೇ ಇದೆ kannur ರೋಡು. ಸೊ ಇದು ಇಷ್ಟು ಉದ್ದ ಒಂದು 8-9 ಕಿಲೋಮೀಟರ್ ನಿಮ್ಗೆ ಆ ರೋಡು ಶೂಟ್ ಮಾಡ್ಬೋದು. ಪ್ಲಸ್ ನಿಮ್ಗೆ ಸ್ಟೇಗೂ ಒಳ್ಳೆ ಜಾಗ ಇದೆ. ಆಮೇಲೆ ಫುಡ್ ನಿಮ್ಗೆ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲೇ ನಾವು ಸ್ಟೇ ಇರ್ತೀವಿ ಅಂದ್ರೆ ನಿಮ್ಗೆ ಹೋಗಿ ನಿಮ್ ಫುಡ್ ನಿಮ್ ಡ್ರಿಂಕೋ ಏನೋ ತರ್ತೀನಿ ಅಂದ್ರೆ ಅವ್ರು ಏನು ಹೇಳಲ್ಲ. ಟೊಮೆಟೊ ನಿಮ್ಗೆ ತರ್ಸಿ ತರ್ಸಿ. ಇಲ್ಲ ನೀವು ಇಲ್ಲಿ ಫುಡ್ ಆರ್ಡರ್ ಮಾಡಿದ್ರೆ ಬಹುಶಃ ಹೋಟೆಲ್ಗಿಂತನೂ ಚೀಪಾಗಿ ಇದೆ ನಾನು ನೋಡ್ದಂಗೆ. ಸೊ ಈ ತರ ಒಂದು ಲೊಕೇಶನ್ ನ ಜನಗಳಿಗೆ ತೋರ್ಸೋಣ.
ಬೀಚ್ ಹತ್ರ ಅಂದ ತಕ್ಷಣನೇ ಓ ಲಕ್ಷಾಂತರ ರೂಪಾಯಿ ಬಿಲ್ ಆಗೋಯ್ತದೆ, ಆ ಥರ ಯೋಚನೆ ಮಾಡ್ಬೇಕಾಗಿಲ್ಲ. ಸೊ ಆರಾಮಾಗಿ ಬಂದು ನೀವು ಬಹಳ ಕಮ್ಮಿ ಬಜೆಟ್ ಅಲ್ಲಿ ಒಂದು ಸಿನಿಮಾ ಮಾಡ್ಕೊಂಡು ಹೋಗ್ಬೋದು.
ಅದೇ ಒಂದು ರಿಸ್ಟ್ರಿಕ್ಟೆಡ್ ಬಜೆಟ್ ಇರುವವರು ಒಂದು ಮಿನಿಮಮ್ ಬಜೆಟ್ ಇಟ್ಕೊಂಡು ಶೂಟ್ ಮಾಡ್ಬೇಕು.
ಮಿನಿಮಮ್ ಬಜೆಟ್ ಇರೋರು. ಆಮೇಲೆ ನೀವು ಇಲ್ಲ ಇಲ್ಲಿ ಬಂದು ನೀವು ಲೈಟ್ ಹೈರ್ ಮಾಡಬೇಕು, ಕ್ಯಾಮ್ರಾ ಹೈರ್ ಮಾಡಬೇಕು ಅಂದ್ರೂ ಇದೆ. ಆಮೇಲೆ ಇಲ್ಲಿ ಬಂದು ನೀವು ಒಂದು ವ್ಯಾನ್ ಹೈರ್ ಮಾಡಿ ಏನ್ ಬೇಕಾದ್ರೂ ನಿಮ್ಗೆ ಸಿಗ್ತದೆ, ಸಡನ್ ಆಗಿ ಸಿಗುತ್ತೆ ಅಂತ ಏನ್ ಕಾಸ್ಟ್ಲಿ ಅಲ್ಲ ನಿಮ್ಗೆ ಕಂಪ್ಯಾರಿಟಿವ್ಲಿ.
ಸಿಗುತ್ತೆ.
ಫಾರ್ ಎಕ್ಸಾಂಪಲ್, ನಾನು ಇವಾಗ ಇಲ್ಲಿಂದ ನಾನು ಫಾರ್ ಎಕ್ಸಾಂಪಲ್ ಅಲ್ಲೆಲ್ಲೋ ಮಾಹಿ ಬೀಚ್ಗೆ ಹೋಗ್ಬೇಕು ಅಂತ ಅಂದ್ರೆ ನಮ್ಮಲ್ಲಿ ಏನ್ ಮಾಡ್ತಾರೆ, ಕಿಲೋಮೀಟರ್ ಬರೀ 10 ರೂಪಾಯಿ ರೀ, 15 ರೂಪಾಯಿ ರೀ ಅಂತ.
ಅದೇ.
ಇಲ್ಲಿ 25 ರೂಪಾಯಿ ಕಿಲೋಮೀಟರ್. ಬಟ್ ಕಾರಣ ಏನಂದ್ರೆ ಅವ್ರು ಹೇಳೋದು ಹೋಗೋ ಬರೋದ್ ಸೇರಿಸ್ತೀವಿ ನಾವಲ್ಲಿ.
Okay okay up and down.
ಇವರು ಅಪ್ ಅಂಡ್ ಅಪ್ ಒಂದೇ ಒಂದು ರೂಟ್ ಹೇಳೋದು ಇವರು, ಅಪ್ ಅಂಡ್ ಡೌನ್ ಹೇಳಲ್ಲ. ನೀವು ವಾಪಸ್ ಬಂದ್ರೆ ಫ್ರೀನೇ.
Okay.
So ಅದರಿಂದ ಆ ಒಂದು ಫೆಸಿಲಿಟಿ ಇದೆ. ಲೈಕ್ ಊಬರ್ ಫೆಸಿಲಿಟೀಸ್ ಇಲ್ಲ, ಬಟ್ ಬೇರೆ ಎಲ್ಲ ಚೆನ್ನಾಗಿದೆ. ಟ್ಯಾಕ್ಸೀಸ್ ಇದೆ, ಆಟೋ ರಿಕ್ಷಾಸ್ ಇದೆ, ಏರ್ಪೋರ್ಟ್ ಇಲ್ಲಿಂದ 20 ಕಿಲೋಮೀಟರ್ ಏರ್ಪೋರ್ಟ್ ಇದೆ, Railway station ಬಹಳ ಹತ್ರ ಇದೆ.
Okay.
ಇಷ್ಟೆಲ್ಲ ಇರುವಾಗ ಯಾಕೆ ನಾವು ನಮ್ಮ ಸಿನಿಮಾಗಳಲ್ಲಿ ಒಂದು ಬೀಚ್ ಬೇಕು ಅಥವಾ ಒಂದು ಕತೆಗೆ ಬಹಳ ಕತೆನೇ ಕೇಳುವಂತಹ ಒಂದು ಲೊಕೇಶನ್ ಇರುತ್ತೆ, ಅದು ಇದೆ ಇಲ್ಲಿ.
Apt ಆಗಿರುವ ಲೊಕೇಶನ್. ಓಕೆ.
ಆಮೇಲೆ ಇನ್ನೊಂದು ಹತ್ರದೊಂದು ಜಾಗ ಇದೆ, ನೀವು ನಿಮ್ಮ ವೆಹಿಕಲ್ನ ಬೀಚಲ್ಲಿ ಓಡಿಸ್ಕೊಂಡು ಹೋಗ್ಬೋದು ಕಾರ್ನ. ಸೊ ನೀವು ಅಲ್ಲಿ ಪರ್ಮಿಷನ್ ಈಸಿಯಾಗಿ ಸಿಗುತ್ತೆ ನಿಮಗೆ.
ಪರ್ಮಿಷನ್
ಕ್ಯಾಮ್ರಾ ಇಟ್ಕೊಂಡು ಜೀಪಲ್ಲಿ ನೀವು ಗಾಡಿನ ಬೀಚಲ್ಲಿ ನೀರ್ ಮಧ್ಯೆ ನೀರ್ ಮೇಲೆ ಓಡಿಸ್ಕೊಂಡು ಹೋಗ್ಬೋದು. ಆ ಥರ ಜಾಗಗಳಿದೆ.
ರೆಸ್ಟ್ರಿಕ್ಷನ್ಸ್ ಏನಿದೆ?
ಆಮೇಲೆ ಇಲ್ಲ ಹಾರ್ಬರ್ ಇದೆ, ಒಂದು ಪೊಲೀಸ್ ಪರ್ಮಿಷನ್ ತಗೋಬೇಕು, ಅದು ಅಫ್ಕೋರ್ಸ್ ಬೇಕೇ ಬೇಕು ನಮಗೆ. ನಾವು ಹೆವಿ ವೆಹಿಕಲ್ಸ್ ಅಲ್ಲಿ ನೀವು ಮಾಮೂಲಿ ಚಿಕ್ಕ ಕ್ಯಾಮ್ರಾ ಅಲ್ಲಿ ಇಟ್ಕೊಂಡೋಗ ಏನು ಕೇಳೋದೇ ಇಲ್ಲ ಅವರು. ಬಟ್ ನೀವು ನಮ್ಗೆ ಸೆನ್ಸಾರ್ ಸಿಗ್ಬೇಕು, ಎಲ್ಲದಕ್ಕೂ ಬೇಕಲ್ವಾ, ನಾಳೆ ಯಾರು ಕೇಳಿದ್ರೆ ನೀವು ಪರ್ಮಿಷನ್ ತಗೊಂಡಿದ್ರ ಅಂತ ಇದಕ್ಕೆ ಅದು ಈಸಿಯಾಗಿ ಸಿಗ್ತಾ ಇದೆ.
ಹೌದೌದು, ಪರ್ಮಿಷನ್.
ಆಮೇಲೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಸ್ಟಾರ್ಟಿಂಗ್ ಪೀರಿಯಡ್ ಅಲ್ಲಿ ನನ್ನ ಇದಕ್ಕೇನೋ ವ್ಯವಹಾರ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಏನಕ್ಕೆ ಅಂದ್ರೆ ನೀವು ಸ್ಟಾರ್ಟಿಂಗ್ ಏನೋ ಇಂಟ್ರೊಡ್ಯೂಸ್ ಆಗ್ಬೇಕಾದ್ರೆ ನನ್ ಕೇಳಿ, ನಾನೇ ಪರಿಚಯ ಮಾಡಿಸ್ಕೊಡ್ತೀನಿ. ಆಮೇಲೆ ನೀವೇ ಹೋಗಿ. I don't have an organisation, ನನ್ನ ಹತ್ರ ನೀವು ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಾನು ದುಡ್ಡು ಮಾಡೋದು ಅದಲ್ಲ. ಯಾಕಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿದೀನಿ, ಆ ದುಡ್ಡು ಸಾಕು ನನ್ಗೆ ಬದುಕಕ್ಕೆ. ಬಟ್ ನಮ್ಮ ಕನ್ನಡ ಸಿನಿಮಾಗೆ ಒಂದು ಒಳ್ಳೇದಾಗ್ಲಿ, ಒಳ್ಳೆ ಜಾಗದಲ್ಲಿ ಬಂದಿರ್ಲಿ ಅಂತ. ಅದಕ್ಕೆ ಸ್ಟೇಯಿಂಗ್ಗೆ ಒಂದು ಜಾಗ ಬೇಕು ಅಂದ್ರೆ ನಾನೇ ರೆಕಮೆಂಡ್ ಮಾಡ್ತೀನಿ ನಿಮಗೆ. ಫಾರ್ ಎಕ್ಸಾಂಪಲ್ ಇದಿದೆ, ಒಳ್ಳೆ ಪ್ಲೇಸ್ ಇದು, Pranav beach resort ಅಂತ ಚೆನ್ನಾಗಿದೆ, ಬಂದಿರಿ. ಆಮೇಲೆ ಇದ್ರೊಳಗೇನೆ ನಿಮ್ಗೆ ಶೂಟ್ ಮಾಡೋ ಲೊಕೇಶನ್ಸ್ ಬೇಕಾದಷ್ಟಿದೆ, ಮನೆಗಳ ತರ ಎಲ್ಲ ಇದೆ, ಅಂಗಳ ಬೇಕು ಅಂದ್ರೆ ಅದಿದೆ, ಅದೆಲ್ಲ ಇದೆ. ಆಮೇಲೆ ನಿಮ್ಗೆ ಒಂದು ಹಾಲ್ ಪಾರ್ಟಿ ಮಾಡಬೇಕು ಇಲ್ಲಿ, ಅದೆಲ್ಲ ಇದೆ. ಆಮೇಲೆ ಏನಕ್ಕೆ ಬಹಳ ನಾನು ಇದು ಜಾಗ ಇಷ್ಟಪಡ್ತೀನಿ ನಾನು ಬಂದಿರಕ್ಕೆ ಅಂದ್ರೆ, ಇಲ್ಲಿ ಸೈಲೆನ್ಸ್ಗೆ ಇಂಪಾರ್ಟೆನ್ಸ್ ಇದೆ. ಅಂದ್ರೆ ಯಾರೋ ಕುಡ್ಕೊಂಡು ರಾತ್ರಿ ಗಲಾಟೆ ಮಾಡ್ತಾರೆ ಆ ಕಡೆ, ಇವ್ರು ಯಾರು ಗಲಾಟೆ ಏನೂ ಇಲ್ಲ. 9 ಗಂಟೆ ಮೇಲೆ ಸೌಂಡೇ ಇಲ್ಲ. ನೀವು 11 ಗಂಟೆವರೆಗೂ ಕೂತ್ಕೊಳ್ಳಿ, ನೀವು ಸೈಲೆಂಟಾಗಿ ಕೂತ್ಕೊಳ್ಳಿ, ನೀವು ಮಾತಾಡ್ಕೊಳ್ಳಿ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ 9 ಗಂಟೆ ಮೇಲೆ ಯಾವುದೇ ಜೋರಾಗಿ ಸೌಂಡ್ ಹಾಕಂಗಿಲ್ಲ ಇಲ್ಲಿ, ಯಾರೋ ಕಿರ್ಚಾಡಿ ಕೂಗಾಡಿ ಬರಂಗಿಲ್ಲ. ಆಮೇಲೆ ಲೋಕಲ್ನವ್ರು ಬಂದು ತೊಂದರೆ ಕೊಡ್ತಾರೆ, ಕಿರ್ಚಾಡ್ತಾರೆ, ಅದೆಲ್ಲ ರಾಂಗ್, ಯಾವುದೂ ಇಲ್ಲ. ರಿಸ್ಟ್ರಿಕ್ಟೆಡ್ ಪ್ಲೇಸು, ಬಹಳ ಚೆನ್ನಾಗಿರೋ ಪ್ಲೇಸಲ್ಲಿದೆ. ನಮ್ಮ ಕನ್ನಡ ಸಿನಿಮಾನ ತೆಗಿಯೋದಕ್ಕೆ ಇನ್ಮೇಲೆ ಇನ್ನೊಂದು ಒಳ್ಳೆ ಲೊಕೇಶನ್ ನಾನು ಲೊಕೇಶನ್ ಸೈಲೆನ್ಸ್ ಬೇಜ. ಆಮೇಲೆ ಸ್ಪೆಷಲಿ ಇನ್ನೊಂದು ಹೇಳ್ತೀನಿ, ನಮ್ಮ ಸ್ಕ್ರಿಪ್ಟ್ ರೈಟರ್ಸ್ ಸ್ಕ್ರಿಪ್ಟ್ ಬರಿಬೇಕು, ಕೆಲವ್ರಿಗೆ ಮೂಡ್ ಬೇಕು, ಬೀಚ್ ಹತ್ರ ಎಲ್ಲ ಹೋಗಿ ಇರೋಣ ಅಂತಂದ್ರೆ ಒಂದು ಕಮ್ಮಿ ರೇಟ್ಗೆ ನಿಮ್ಗೆ ಒಳ್ಳೊಳ್ಳೆ ರೆಸಾರ್ಟ್ಸ್ ಇದೆ ಇದರಲ್ಲಿ. ಅದರಲ್ಲಿ ನನಗೆ ಬಹಳ ಇಷ್ಟ ಆಗಿದ್ದು ಈ ಪ್ರಣವ.
ಪ್ರಣವ್.
ಯಾಕೆಂದ್ರೆ ನಮ್ಮ ಕನ್ನಡಿಗರಿದ್ದಾರೆ ಇಲ್ಲಿ ಮಾತಾಡ್ಸಕ್ಕೆ, ಕಾರ್ಯಪ್ಪ ಅಂತವರೆಲ್ಲ, ಅವರೆಲ್ಲ ನಮ್ಗೆ ಬಹಳ ಆತ್ಮೀಯತೆಯಿಂದ ನೋಡ್ಕೋತಾರೆ. ಸೊ ನಿಮ್ಗೆ ಅದು ಈಸಿ ಆಗುತ್ತೆ. ನಿಮ್ಗೆ ಒಬ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಫೋನಲ್ಲಿ ಯಾರು ನೀವು ಬನ್ನಿ ನಾವು ರೂಮ್ ಕೊಡ್ತೀವಿ ಅಂತಾರೆ, ದುಡ್ಡು ಕಳಿಸಿ, ನೀವು ದುಡ್ಡು ಕಳ್ಸಿನೇ ಬುಕ್ ಮಾಡೋದು ಆ ಥರದ್ದೆಲ್ಲ ಇಲ್ಲ. ಯಾಕಂದ್ರೆ ಎಲ್ಲ ಎಕ್ಸ್ಪೀರಿಯನ್ಸ್ ಪೀಪಲ್ ಇದ್ದಾರೆ ಅವರು. ಆಮೇಲೆ ಇದು ಟ್ರೆಡಿಷನಲ್ ಒಂದು ಮನೆ ಆಕ್ಚುಲಿ. ನಿಮ್ಗೆ ಸಿಮೆಂಟಿನ ದೊಡ್ಡ ಬಿಲ್ಡಿಂಗ್ 8ನೇ ಫ್ಲೋರ್ 9ನೇ ಫ್ಲೋರ್ ಅಲ್ಲ, ಓಪನ್ ಆಗಿದೆ.
ಇಲ್ಲ ಅಲ್ಲ, ಹೌದು.
ಬಹುಶಃ ನೀವು ನೋಡಿರ್ಬೇಕಲ್ಲ ಒಳಗಡೆ, ಓಪನ್ ಆಗಿದೆ. ಎಲ್ಲಿ ಬೇಕಾದ್ರೂ ಅಲ್ಲೊಂದು ರಿಸಾರ್ಟ್ ಇದೆ, ಇಲ್ಲೊಂದು ಕಾಟೇಜ್ ಇದೆ, ಇಲ್ಲೊಂದು ಕಾಟೇಜ್ ಇದೆ, ಕಾಟೇಜ್ ಇದೆ.
ಹೌದು, ಇಂಡಿವಿಜುವಲ್ ಕಾಟೇಜ್.
ಅದರಿಂದ ನನ್ಗನ್ಸುತ್ತೆ ಸ್ಕ್ರಿಪ್ಟ್ ರೈಟರ್ಸ್ಗಾಗ್ಲಿ ಶೂಟಿಂಗ್ ಆಗ್ಲಿ ಒಂದು ಒಳ್ಳೆ, ಆಮೇಲೆ ಈ ಟೂರಿಸಮ್ಗೆನೆ ಒಂದು ಒಳ್ಳೆ ಪ್ಲೇಸ್. ಅದಕ್ಕೆ ಆ ಟೂರಿಸಮ್ ಇಲ್ಲೇನಾಗಿದೆ, ನಮ್ಮ ಪ್ರಶ್ನೆ ಕಡುವು ಅಂತ ಒಂದು ಪ್ಲೇಸ್ ಇದೆ, ವೇರ್ ಬೋಟಿಂಗ್ ದೇವಸ್ಥಾನ ಇದೆ.
ದೇವಸ್ಥಾನ.
ದೇವಸ್ಥಾನದ ಪಕ್ಕದಲ್ಲಿ ಮೇಯ್ನ್ ಆಗಿ ಬೋಟಿಂಗ್ ಇದೆ. ನಿಮ್ಗೆ ಅಲ್ಲಿ ಹೋಗ್ಬೇಕು ಅಂದ್ರೆ ಬೋಟ್ನಲ್ಲಿ ನೀವು ಕ್ಯಾಮ್ರಾ ತಗೊಂಡೆಲ್ಲ ಶೂಟ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಆರಾಮ ಒಂದು ಬೋಟೇ ಕೊಡ್ತಾರೆ ಅವ್ರು ತಗೊಂಡೋಗಿ ಅಂತ, ವಿತ್ ಡ್ರೈವರ್.
ಎಷ್ಟು ಕಾಸ್ಟ್ ಆಗುತ್ತೆ ಈಗ ಒಂದು ಬೋಟಿಂಗ್ ಅಂತ ಹೇಳಿದ್ರೆ?
ನೋಡಿ, ನಾನು ಬೇರೆ ಕಡೆ ನೋಡಿದ್ದು, ನಾನು ಬೇರೆ ಪಿಕ್ಚರ್, ನಾನೇ ಪಿಕ್ಚರ್ ವರ್ಕ್ ಮಾಡಿದಾಗ ಬೇರೆ ಕಡೆ ನೋಡಿದಾಗ ಅವರು ಒಂದು ಬೋಟು ನಿಮ್ ಕ್ಯಾಮ್ರಾ ತಗೊಂಡು ನಂಗೆ ಹೋಗ್ಬೇಕಂದ್ರೆ 25,000 ಬೇಕು ಅಂತ ಹೇಳಿದ್ರು. ಅಲ್ಲಿ 25,000 ಕೇಳಿದ್ರು. ಆಮೇಲೆ ಇನ್ಯಾರೋ ಬೇರೆ ದುಡ್ಡು ಕೇಳಿದ್ರು ಪರ್ಮಿಟ್. ಇಲ್ಲೇನಿಲ್ಲ, ನಿಮ್ಗೆ 10,000 ರೂಪಾಯಿ ಕೊಟ್ರೆ ಬೋಟ್ ಕೊಡ್ತಾರೆ ಅವರು with driver, 8 hours.
ಎಷ್ಟು? Very nice.
After 6-7 ನಾವು ಏನು ಸಿಗೋದು ಇಲ್ಲ ನಿಮ್ಗೆ.
ಹೌದು.
ಆಮೇಲೆ ಹೋದ್ರೂ ಪ್ರಯೋಜನ ಇಲ್ಲ, ಎಲ್ಲೋ ಒಂದ್ ಕಡೆ ನಿಲ್ಸಿರ್ತಾರೆ ನೈಟ್ ಎಲ್ಲ ಹೋದ್ರೆ. ಅದು ಹನಿಮೂನ್ ಕಪಲ್ಸ್ಗೆ ಅಂದ್ಬಿಟ್ಟು ಒಂದು ಟ್ರಿಪ್ ಇದೆ. ಅದೇನು ಅಂದ್ರೆ ಆ ಬೋಟ್ನಲ್ಲಿ ಕೂತ್ಕೊಂಡು ಸ್ವಲ್ಪ ದೂರ ತಗೊಂಡಾಗ ಅಲ್ಲಿ ನಿಲ್ಲಿಸ್ಬಿಡ್ತಾರೆ, ಊಟ ಕೊಟ್ಬಿಟ್ಟು ಆಮೇಲೆ ಬೆಳಿಗ್ಗೆ ಕರ್ಕೊಂಡ್ಬರ್ತಾರೆ. ಆ ಪ್ರಯೋಜನ. ನಮ್ ಶೂಟಿಂಗ್ ಬೇಕಾಗಿದೆ ಅಂದ್ರೆ ಇನ್ನೊಂದು ಬೆಸ್ಟ್ ವರ್ಷನ್ ನಮ್ ಶೂಟಿಂಗ್ಗೆ ಏನ್ ಇಲ್ಲಿ ವರ್ಕೌಟ್ ಆಗ್ತಾ ಇದೆ ಅಂದ್ರೆ, ಇಲ್ಲಿ ವಾಟರ್ ಬಹಳ ಕ್ಲೀನ್ ಆಗಿದೆ. ಬ್ಯಾಕ್ ವಾಟರ್ ಇದೆಯಲ್ಲ, ಕ್ಲೀನ್ ಆಗಿದೆ. ಬ್ಲಾಕ್ ವಾಟರ್ ಅಲ್ಲ ಅದು, Sweet water ತರಾನೇ ಇದೆ, ಚೆನ್ನಾಗಿದೆ.
Okay, clean water.
ಆಮೇಲೆ ಬ್ರಿಡ್ಜ್ಗಳಿದೆ, ಅದೆಲ್ಲ ನಿಮ್ಗೆ ಹೆಚ್ಚು ಕಮ್ಮಿ ಕಾಸರಗೋಡ್ವರೆಗೂ ಹೋಗ್ಬೋದು ಬೋಟಲ್ಲೇನೆ. ಹತ್ರ ಹತ್ರವರೆಗೂ ಬೋಟಲ್ಲೇ ಹೋಗಿ ಶೂಟ್ ಮಾಡ್ಕೊಂಡು ಬರ್ಬೋದು.
ಓಕೆ.
ಆಮೇಲೆ ಅದು ಒಳ್ಳೆ ಫೆಸಿಲಿಟಿ ಇದೆ, ರೋಡ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಅದರಿಂದ ನಮ್ಮ ಸಿನಿಮಾದವ್ರಿಗೆ ಒಂದು information that you have a place in your budget.
Okay, ಈಗ ಲೇಟ್ ನೈಟ್ ಶೂಟ್ ಮಾಡಬೇಕು ಅಂತ ಇರ್ತಾರೆ, ಆವಾಗ ಯಾವ ರೀತಿ ಇಲ್ಲಿ ಆಕ್ಸೆಸ್ ಮಾಡ್ಕೊಂಡು ಹೋಗೋದು ನೈಟ್ ಶೂಟ್ಸ್?
ಲೇಟ್ ನೈಟ್ ಶೂಟ್ ಮಾಡಬೇಕು ಅಂದ್ರೆ ನಾವು ಹೌದೌದು, ಅದಕ್ಕೆ ನಿಮ್ಗೆ ಬೇರೆ ಪರ್ಮಿಷನ್ ಆಫ್ಟರ್ 9 ಏನಾದ್ರು ನೀವು ಫೈಟ್ ಗೀಟ್ ಶೂಟ್ ಮಾಡೋದಾದ್ರೆ ಅವಾಗ ಬೇರೆ ಪರ್ಮಿಷನ್ ಒಂದು ತಗೋಬೇಕು DC office ಅಂತ. ಅದು ತಗೋತಾರೆ. 90% ಯಾರು ತಗೊಳಲ್ಲ ಇಲ್ಲಿ. ಇಲ್ಲಿ ಯಾಕೆ ನೈಟ್ ಶೂಟ್ ಮಾಡಲ್ಲ ಅಂತಂದ್ರೆ, ಫಸ್ಟ್ ಥಿಂಗ್ is ನಿಮ್ಗೆ ಬೇಕಾಗಿರೋದೇನು ಬ್ಯಾಕ್ ಗ್ರೌಂಡ್.
ಹೌದು.
ಬ್ಯಾಕ್ ಗ್ರೌಂಡ್ ಡಾರ್ಕ್ ಆಗ್ಬಿಟ್ಮೇಲೆ ಎಲ್ಲಾದ್ರೂ ಏನಂತೆ
ಓಕೆ, ಬಟ್ ಕತೆಗೆ ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ.
ಇದಂತಂದ್ರೆ ಆರಾಮಾಗಿ ಶೂಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಒಂದು ಆಫ್ಟರ್ 9 ಇರೋದು ಪರ್ಮಿಷನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದಾನು ತಗೋಬೇಕು, ಕೊಡ್ತಾರೆ ಅವ್ರು, ಏನಿಲ್ಲ. ನಮ್ದು ರಿಯಲ್ ನಮ್ಮ ಬೇಡಿಕೆ ಏನು, ಯಾಕೆ ಇದು ಮಾಡ್ತಾ ಇದ್ದೀವಿ ಅಂತಂದ್ರೆ welcome ಮಾಡ್ತಾರೆ, ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನಂದ್ರೆ ನೋಡಿ, ಬಾರ್ಡರ್ ಅಲ್ಲಿ ಎಂಟರ್ ಆಗ್ತಾ ಇದ್ದಂಗೆ ನೀವು ಯೂನಿಟ್ ವ್ಯಾನೇ ಯಾರೇ ಬಂದ್ರು ಅವ್ರು ನಿಲ್ಸಿ ಏನಕ್ಕೆ ಅಂತ ಕೇಳ್ತಾರೆ.
ಓಕೆ.
ಸೊ ಇಲ್ಲಿಂದ ಒಂದು ಪ್ರೊಡಕ್ಷನ್ ಮ್ಯಾನೇಜರು ಅಥವಾ ನಮ್ಗೆ ಯಾರ್ಯಾರು ಈ ಮ್ಯಾಂಗ್ರೂ ಅಂತ ಒಂದು ಟ್ರೂಪ್ ಇದೆ ಟೂರಿಸಮ್ನವರು.
ಏನದು?
ಮ್ಯಾಂಗ್ರೂ ಅಂದ್ರೆ ಒಂದು 25 ಜನ ಒಳ್ಳೆ top business people of Dubai ಎಲ್ಲ ಇರೋರ್ನ ಮೆಂಬರ್ಶಿಪ್ ಮಾಡಿ ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡಿದ್ದಾರೆ. ಸೊ ನೀವು ಅವ್ರ ಹತ್ರ ಒಂದು ಲೆಟರ್ ತಗೊಂಡು ಹೋಗ್ಬಿಟ್ರೆ ಅಥವಾ ತಗೊಂಡು ಬಂದು ತಗೊಂಡು ಹೋಗ್ಬೇಕಾಗಿಲ್ಲ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ.
ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಲೆಟರ್ ತಗೋಬೇಕಾ ಹೇಗೆ?
ನಾನು ನಿಮಗೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಡೈರೆಕ್ಟ್ ಅವ್ರ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರು ನಿಮಗೆ ಒಂದು ಲೆಟರ್ ಕೊಡ್ತಾರೆ, they are our guest, they are coming ಅಂತ.
ಅದೇ. ಓಕೆ.
ಅವಾಗ ಯಾವ ಪ್ರಾಬ್ಲಮ್ಮು ಆಗಲ್ಲ. ಪ್ರಾಬ್ಲಮ್ ಎಲ್ಲಾಗುತ್ತೆ ಅಂದ್ರೆ ನಿಮ್ಗೆ ಅಲ್ಲದೆ ಹೋದ್ರು ನೀವು ಬಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಎಲ್ಲಾಗುತ್ತೆ ಅಂತ ಓಪನ್ ಆಗಿ ಹೇಳ್ಬಿಡ್ತೀನಿ. ನೀವು ಅಲ್ಲಿಂದ ಒಂದು 10 ಬಾಟಲ್ ಲಿಕ್ಕರ್ ತಗೊಂಡು ಬಾರ್ಡರ್ ಕ್ರಾಸ್ ಮಾಡಿದ್ರೆ ಡೆಫಿನೆಟ್ಲಿ ಹಿಡಿತಾರೆ. ಗಾಂಜಾ ಅಫೀಮ್ ಏನಾದ್ರು ತಂದ್ರೆ ಅಂತ ಚೆಕ್ ಮಾಡೇ ಮಾಡ್ತಾರೆ. ಚಿಕ್ಕ ಚಿಕ್ಕ ಬ್ಯಾಗು ಚೆಕ್ ಮಾಡೋ ಚಾನ್ಸಸ್ ಇದೆ. ಬಟ್ ಅವ್ರ ಇನ್ಫಾರ್ಮೇಶನ್ ಮೇಲೆ ಮಾಡ್ತಾರೆ. ಈ ಸಿನಿಮಾ ಯೂನಿಟ್ ಅಂದ್ರೆ ಬಹಳ ಖುಷಿಯಾಗಿ ಕಳಿಸ್ಕೊಡ್ತಾರೆ, ಏನು ಮಾಡಲ್ಲ.
ಕಳಿಸ್ಬೋದು.
ಬಟ್ ಮೇನ್ ಆಗಿ ಅಲ್ಲಿಂದ ಯಾವುದು ಆ ಥರದ್ದು ನಮ್ಮ ಸಿನಿಮಾ ಹೆಸರು ಹೇಳ್ಬಿಡು ಸಿನಿಮಾದವ್ರಿಗೆ ಕೆಟ್ಟ ಹೆಸರು ಬರೋಂಗೆ ಆ ಡ್ರಿಂಕು ಗಿಂಕು ಎಲ್ಲ ತಗೊಂಬರಕ್ ಹೋಗ್ಬಿಡಿ.
ಬರೋದ್ ಬೇಡ.
ಬೇಕಾದ್ರೆ ನೀವು ಆತ ಬೇಕಾದವ್ರಿಗೆ ಏನಾದ್ರು ಬೇಕು ಅಂದ್ರೆ ಇಲ್ಲೇ ಸಿಗುತ್ತೆ ನಾವು.
ಸರ್, ಇವಾಗ ದೇವಸ್ಥಾನದಲ್ಲಿ ಶೂಟ್ ಮಾಡ್ಬೇಕು ಅಂತ ಇರುತ್ತೆ. ಯೂಶಲಿ ದೇವಸ್ಥಾನ ಅಂದ್ರೆ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ, ನೀವು ಇಷ್ಟು ಟೈಮ್ ಅಲ್ಲಿ ಮಾಡ್ಬೇಕು ಅಥವಾ ಯಾಕಂದ್ರೆ ಡೈಲಿ ಭಕ್ತರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅಂಡ್ ಗರ್ಭಗುಡಿಗಳೊಳಗಂತೂ ಶೂಟ್ ಮಾಡೋದಕ್ಕೆ ಪರ್ಮಿಷನ್ ಇರಲ್ಲ.
ಇದಲ್ಲ.
ಸೊ ಇಲ್ಲಿ ಹೇಗಿದೆ ಆ ಒಂದು ವ್ಯವಸ್ಥೆಗೆ ಸಂಬಂಧ?
ಸಿ, ಒಂದು ನಿಮ್ಗೆ ಹೇಳ್ತೀನಿ, ಇಲ್ಲೊಂದು 3-4 ಮೇನ್ ದೇವಸ್ಥಾನಗಳಿದೆ. ಅಲ್ಲಿಗೆ ಬರೋ ಭಕ್ತರಲ್ಲಿ 70% ಕನ್ನಡಿಗರು.
ಓಕೆ.
ಲೈಕ್ ಮಾಡಾಯಿಕಾವು, ರಾಜರಾಜೇಶ್ವರ, ಇದೆಲ್ಲ ಬಹಳ ಜನ ಕನ್ನಡಿಗರೇ ಬರೋದಲ್ಲಿ. ಸೊ ಅವ್ರು ಬಂದಾಗ ಅಲ್ಲಿ ಕೊಲ್ಲೂರು ಮೂಕಾಂಬಿಗೆ ಹೋಗಿ ಅಲ್ಲಿ ಇಲ್ಲಿ ಎಲ್ಲ ಬರ್ತಾರೆ. ಸೊ ನಮಗೆ ಅಲ್ಲಿ ಬಂದಾಗ ಎಲ್ಲರೂ ಒಳ್ಳೆಯವರೇನೆ. ಆದ್ರೆ ಯಾರೋ ಬಂದ್ಬಿಟ್ಟು ಏನೋ ಗಲಾಟೆ ಆಯ್ತು, ಅದಾಯ್ತು, ಇದಾಯ್ತು ಅಂದಾಗ ಒಂದು ಯೋಚನೆ ಮಾಡ್ಬೇಕು. ನಾವು ಫಸ್ಟ್ ಶೂಟಿಂಗಿಗೆ ಇಲ್ಲಿ ಬಂದಾಗ ನಮ್ಮ ನಡವಳಿಕೆ ಪ್ರಕಾರ ನಮ್ಗೆ ನೆಕ್ಸ್ಟ್ welcome ಕಾದಿರುತ್ತೆ.
ಹೌದು ಹೌದು.
ಬಂದ ತಕ್ಷಣ ಗಲೀಜ್ ಮಾಡಿ ಹೋಗ್ಬಿಡೋದು, ಪೇಮೆಂಟ್ ಮಾಡದೆ ಮಾತಾಡಿ ಅದೆಲ್ಲ ಅಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಗೆ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ನಿಮ್ಮ ತಂಡನೇ ಇದೆಯಲ್ಲ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ ಇದೆಯಲ್ಲ, ಸೊ ಅದನ್ನ ಕಾಂಟ್ಯಾಕ್ಟ್ ಮಾಡ್ಲಿ.
ಎಕ್ಸಾಕ್ಟ್.
ನಿಮ್ ಪ್ರಕಾರ ನಾನು ಅದಕ್ಕೆ ಏನ್ ಬೇಕು ಹೇಳ್ತಾ ಇದ್ದೀನಿ. ಮತ್ತೆ ದುಡ್ಡು ಖರ್ಚಾಗಲ್ಲ, ಫುಲ್ ಫ್ರೀ ಅಂತ ಏನು ಹೇಳಲ್ಲ ನಿಮ್ಗೆ, ಖರ್ಚಾಗುತ್ತೆ. ಬಟ್ ಏನಂದ್ರೆ ನಿಮ್ ದುಡ್ಡು ಮೋಸ ಹೋಗಲ್ಲ. ನಿಮ್ಗೆ ಯಾರೋ ದುಡ್ಡು ಕಟ್ಬಿಟ್ಟು ಅಲ್ಲಿ ಪರ್ಮಿಷನ್ ತಗೊಂಡಿಲ್ಲ, ಅದೇನೋ ಹಿಂಗಾಯ್ತು, ಅದೆಲ್ಲ ಇಲ್ಲ. ಇಲ್ಲಿ ಪಕ್ಕಾ ಮಾಡ್ಕೊಡ್ಬೋದು. ನಾನಿರ್ತೀನಿ ನಿಮ್ ಜೊತೆನಲ್ಲಿ, ನಿಮ್ಮ ಅಫ್ಕೋರ್ಸ್ ಅದ್ರ ಜೊತೆ ನಾನಿದ್ದೀನಿ.
FMC ಜೊತೆ.
ಮಾಡೋಣ. ಯಾರು ನಮ್ಗೆ ಒಬ್ರು ಸಿನಿಮಾ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಏನ್ ಬೇಕು ಕೆಲ್ಸಗಳನ್ನ ಮಾಡೋಣ. ಮಿನಿಮಮ್ ಅಲ್ಲಿ ಮಾಡೋಣ. ಮಿನಿಮಮ್ ಮಾಡಿ ಅವ್ರಿಗೆ ಕತೆಗೆ ಏನ್ ಬೇಕು, ಇಂಥ ಜಾಗ ಬೇಕು ಅಂದ್ರೆ ನಾನು ಆ ಜಾಗದ ಬಗ್ಗೆ ಡೀಟೇಲೇ ಕಳಿಸ್ಕೊಡ್ತೀನಿ ಬೇಕಾದ್ರೆ. ಯಾಕಂದ್ರೆ ಇಲ್ಲಿ ಯಾರಿಗೋ ನೀವು ಮಲಯಾಳಂ ಅಲ್ಲಿರೋರ್ಗೆ ಒಬ್ರಿಗೆ ಅದ್ ಕಳ್ಸಿ ಇದ್ ಕಳ್ಸಿ ಅಂತಂದ್ರೆ ಆಗಲ್ಲ.
ಅರ್ಥ.
ನಮ್ ತನ ಏನ್ ಬೇಕು ಅಂತ ಕೇಳಿದ್ರೆ ದಯಾನಂದ್ ಅವರೇ ನಮ್ಗೆ ಈ ತರ ಬೇಕು ಅಂತ ನಿಮ್ಮ ತಂಡದಿಂದ ನನಗೆ ಹೇಳಿದ್ರೆ, ಫಿಲ್ಮ್ ಮೇಕಿಂಗ್ ಕೌನ್ಸಿಲ್ಸ್ ಇಂದ ಹೇಳಿದ್ರೆ ನಾನು ಅದಕ್ಕೆ ಏನ್ ಬೇಕು ಮಾಡ್ತೀನಿ ರೀ. ಹೋಗೋ ಬರೋ ಖರ್ಚಂತೂ ಇದ್ದೇ ಇರುತ್ತೆ ಒಂದ್ಸತಿ.
100%.
ಸೊ ಅಲ್ಲಿಂದ ಪ್ರೊಡಕ್ಷನ್ ಮ್ಯಾನೇಜರ್ ಯಾರನ್ನಾರು ಕರ್ಕೊಂಬಂದು ಇಲ್ಲಿ ಯಾರ್ಯಾರಿಗೆ ಇಂಟ್ರೊಡ್ಯೂಸ್ ಮಾಡಬೇಕು ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಟ್ಟು ಆಮೇಲೆ ಅವ್ರು ಏನ್ ಬೇಕು ಮಾಡ್ಲಿ. ಡೆಫಿನೆಟ್ಲಿ ನನಗೆ ಅದರಲ್ಲಿ ನಾನೊಂದು ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಫ್ರೀಡಮ್ ಏನು ಅಲ್ಲ ಹೇಳ್ತಾ ಇರೋದು. ಹಂಗ ಅನ್ಬಿಟ್ಟು ನಾನು ದುಡ್ಡು ಮಾಡಕ್ ಹೋಗ್ತಿಲ್ಲ. ನಿಮ್ಗೆ ಇದು ಸ್ಟಾರ್ಟಿಂಗ್ ಒಂದು ಹೆಲ್ಪ್ ಮಾಡ್ತೀನಿ. ಯಾಕೆ ಅಂದ್ರೆ ಹೆಲ್ಪ್ ಅಂದಲ್ಲ, ನನ್ನ ಕಾಯಕ ಅದು, ನನ್ನ ಕೆಲಸ ಮಾಡ್ತೀನಿ. ಯಾಕೆ ಅಂದ್ರೆ ಇಷ್ಟು ವರ್ಷ ನನಗೆ ಇಂಡಸ್ಟ್ರಿ ಸಾಕಿದೆ, ಬೆಳೆಸಿದೆ. ಈಗ ನಾನು ಇಂಡಸ್ಟ್ರಿ ಏನಾದ್ರು ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಇದನ್ನ ಮಾಡ್ತೀನಿ. ಅಫ್ಕೋರ್ಸ್ ಟ್ರಾನ್ಸ್ಪೋರ್ಟೇಷನ್ ಆಗೇ ಆಗುತ್ತೆ. ಅಲ್ಲಿಂದ ಒಂದು ಪ್ರೊಡಕ್ಷನ್ ಮ್ಯಾನೇಜರ್ ಬರ್ತಾರೆ, ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕಾರು ಗೀರು ಖರ್ಚಾಗ್ಬೋದು. ಇಲ್ಲ ಹೇಳಿ ಇನ್ನೂ ಕಮ್ಮಿದಲ್ಲಿ ಆಗ್ಬೇಕು ಅಂದ್ರೆ ನಾನು ನಿಮ್ಗೆ ಫೋನ್ ಮಾಡಿ ಇಂಥ ಹೋಗಿ ಪ್ರಣವ್ ಹೋಗಿ ಇದೆ ಫೋನ್ ನಂಬರು ಪ್ರಣವ್ದು ತಗೊಳ್ಳಿ, ಅಲ್ಲಿ ಮಾತಾಡಿದ್ರೆ ಅಲ್ಲಿ ವಾಸ ಇರ್ಬೋದು, ನೀವು ಬರ್ಬೋದು.
ತುಂಬಾ ಸಿಂಪಲ್ ಆಗಿ ಹೇಳಿದ್ರು. ಒಂದು ಇವರ ಇಂಟೆನ್ಷನ್, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ಅದಕ್ಕೆ ನನ್ನದ ಒಂದು ಸೇವೆಯನ್ನ ಸಲ್ಲಿಸ್ಬೇಕು ಅಂತ. ಇನ್ನೊಂದು, ಇವಾಗ ನಿಮಗೊಂದು ಪ್ಲಾನ್ ಇರುತ್ತೆ, ಏನು ನನ್ನ ಕತೆಗೆ ತಕ್ಕ ಹಾಗೆ ನಾನು ಒಂದು ಕೇರಳದಲ್ಲಿ ಶೂಟ್ ಮಾಡ್ಬೇಕು ಅಂತಿದ್ದಾಗ, ಅಯ್ಯೋ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಪ್ಪ, ಉಳ್ಕೊಳ್ಳೋದೆಲ್ಲಿ, ಲೊಕೇಶನ್ಗೆ ಖರ್ಚು, ಪರ್ಮಿಷನ್ಗೆ ಖರ್ಚು, beach stay, especially beach stay ಬೇಕು.
ಕೇರಳದಲ್ಲಿ ಅನ್ನೋದಕ್ಕಿಂತ ಬೀಚ್ನಲ್ಲಿ ಬೀಚ್ ಬೇಕು, ಸಮುದ್ರ ಬೇಕು.
ನಿಮ್ಮ ಕತೆ ಅದನ್ನೇ ಡಿಮಾಂಡ್ ಮಾಡ್ತಾ ಇದೆ, ಹತ್ರ ಇರಬೇಕು, ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಒಂದು ರೀಸನೇಬಲ್ ಬೆಲೆಯಲ್ಲಿ ಆಗ್ಬೇಕು ಅಂತ ಇದ್ದಂತಹ ಸಂದರ್ಭದಲ್ಲಿ ನೀವು ಕೇರಳದಲ್ಲಿ ಶೂಟ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ FMC ಅನ್ನ ಕಾಂಟ್ಯಾಕ್ಟ್ ಮಾಡಿ, ದಯಾನಂದ್ ಅಂಕಲ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಸರಿಯಾದ ಮಾರ್ಗದರ್ಶನವನ್ನ ಕೊಡ್ತಾರೆ.
ಒಂದು 300-310 ಕಿಲೋಮೀಟರ್ ಅಲ್ಲಿ ನಿಮಗೆ you can reach here.
ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
ಬ್ಯಾಂಗ್ಳೂರಿಂದ, ಮೈಸೂರಿನಿಂದ ಹೆಚ್ಚು ಕಮ್ಮಿ 160ರಿಂದ 170 ಕಿಲೋಮೀಟರ್ ಒಳಗಡೆ you can reach. 160 kilometre you can reach here. ಮೈಸೂರಿಂದ ಹೆಚ್ಚು ಕಮ್ಮಿ ನಿಮಗೆ ಒಂದು 4.5 ಅವರ್ಸ್ ಆಗ್ಬೋದು ಇಲ್ಲಿಗೆ. ಬ್ಯಾಂಗ್ಳೂರಿಂದ ಅಫ್ಕೋರ್ಸ್ 7 ಅವರ್ಸ್ ಆಗುತ್ತೆ, 6 ಅವರ್ಸ್ ಆಗೇ ಆಗುತ್ತೆ. ಸೊ ಇಲ್ಲಿ ರೀಚ್ ಆಗ್ಬೋದು. ಆಮೇಲೆ ನಿಮಗೆ ಮೇಯ್ನ್ ಆಗಿ ನಾನು ಏನು ಹೇಳ್ತೀನಿ ಅಂದ್ರೆ, ಸಿನಿಮಾ ಅಂದ ತಕ್ಷಣನೇ ಅಲ್ಲಿ ಹೋದ ತಕ್ಷಣ ಸುಲಿಗೆ ಮಾಡ್ತಾರೆ ಅನ್ನೋದನ್ನ ಇನ್ಮೇಲೆ, ಇನ್ ಮುಂಚೆ ಆಗಿದ್ರೆ ನನಗೆ ಗೊತ್ತಿಲ್ಲ, ಮರ್ತು ಬಿಡಿ. ಯಾಕೆ ಅಂದ್ರೆ ಒಂದು ತಂಡ ರೆಡಿ ಮಾಡ್ತಾ ಇದ್ದೀನಿ ನಾನು. ಆ ತಂಡ ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವರ ಆಶ್ರಯದಿಂದಾನೇ ನಡೀತಾ ಇದೆ. ಕೇರಳ ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಶ್ರಯದಿಂದ ಅವರು ನನಗೆ ಅಂಬಾಸಿಡರ್ ಆಗಿ ಅದು ಇದು ಅಂದ್ರೆ ಅಂಬಾಸಿಡರ್ ಏನು ಬೇಡ, ನನ್ನ ಕೆಲಸ ನಾನು ಮಾಡ್ತೀನಿ. ನಿಮ್ಗೆ ಕನ್ನಡ ಸಿನಿಮಾ ಯಾರು ತೆಗಿಬೇಕು ಅಂತಿದ್ರೆ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಜಾಗ, ಅವ್ರು ಇಲ್ಲಿ ಬರಲಿ, ನೀವು ಅವ್ರಿಗೆ ಬೇಕಾಗಿರೋ ಫೆಸಿಲಿಟಿ ಮಾಡ್ಕೊಡಿ ಅಂತ ಹೇಳಿ.
ಸೂಪರ್ ಐಡಿಯಾ ಅಲ್ವಾ? ಸೊ ಕೇರಳದಲ್ಲಿ ಶೂಟ್ ಮಾಡ್ಬೇಕು ಅಂದಾಗ ಖಂಡಿತವಾಗ್ಲೂ ದಯಾನಂದ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ FMC ಅನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೊಂದು ರೈಟ್ ವೇ ಅಂತ ತೋರಿಸ್ಕೊಡ್ಬೋದು. ಹಾಗೆಂತ ಹೇಳಿ ಫ್ರೀ ಆಗೆಲ್ಲ ಆಗುತ್ತೆ, because ನಾವು ಹಲವಾರು ಶೋಗಳನ್ನಲ್ಲಿ ಫ್ರೀ ಆಫ್ ಕಾಸ್ಟ್ ಮಾಡ್ತೀವಿ. ಸೊ ಇದನ್ನು ಫ್ರೀ ಆಗಿ ಆಗುತ್ತೆ ಅನ್ನೋ ಖಂಡಿತ ಇಲ್ಲ. ಇದಕ್ಕೆ ಇದರದೇ ಆದ ಖರ್ಚುಗಳಿವೆ. ಆ ಖರ್ಚನ್ನ ಒಂದು ಲಿಮಿಟ್ ಮಾಡಬಹುದು. ನಿಮಗೆ ಪ್ರೊಡಕ್ಷನ್ ಕಾಸ್ಟ್ ಹೆವಿ ಇರುತ್ತೆ ಆಗುತ್ತೆ ಅಂತ ಅನ್ಕೊಂಡ್ರೆ ಅದನ್ನ ಒಂದು ಲಿಮಿಟ್ ಮಾಡಬಹುದು. ಒಂದು ಸಿಂಗಲ್ ವಿಂಡೋ ಫಾರ್ ನಿಮ್ಮ ಇದು ಕಾಂಟ್ಯಾಕ್ಟ್ಗಳಿಗೆ.
ಸೊ ಈಗ
ಆಮೇಲೆ ಇನ್ನೊಂದು, ಈ ಮಾತಾಡುವಾಗ ನಮ್ಮ ಪ್ರೊಡಕ್ಷನ್ ಇನ್ಚಾರ್ಜಸ್ನವ್ರು ಅನ್ಕೋಬಹುದು, ಏನ್ ಸರ್ ಹಂಗಾರೆ ನಮ್ಗೆಲ್ಲ ಏನ್ ಕೆಲಸ ಇಲ್ವಾ ಅಂತ. ಡೆಫಿನೆಟ್ಲಿ ನಿಮ್ಗೆಲ್ಲ ಕೆಲಸ ಇರುತ್ತೆ. ಇಲ್ಲಿ ಎಲ್ಲಿ ಊಟ ಸಿಗುತ್ತೆ ಅಂತೇಳಿ ತರೋದು ಕೊಡೋದೆಲ್ಲ ನೀವೇ ಅಪ್ಪ, ನಮ್ಗೆ ಅನ್ನದಾತರು ನೀವೇ, ನಿಮ್ ಕೆಲಸ ಕಿತ್ಕೊಳ್ಳಲ್ಲ.
ನಿಮ್ದೇ ಕೆಲ್ಸ.
ಇಲ್ಲಿ ಬಂದ್ಮೇಲೆ ನೀವೂ ಬರ್ತೀರಾ, ಬಟ್ ಎಲ್ಲರಿಗೂ ಸೇವೆ ಮಾಡೋದಕ್ಕೆ ಎಲ್ಲಿ ನಿಮ್ಗೆ ಅನ್ನ ಮಾಡಿ ನಿಮ್ಗೆ ಕೊಡ್ತಾರೆ, ಫುಡ್ ರೆಡಿ ಮಾಡ್ಕೊಡ್ತಾರೆ, ನೀವು ತಗೊಂಡೋಗಿ ಸರ್ವ್ ಮಾಡ್ತೀರಾ, ಆ ಜಾಗ ಹೇಳ್ಕೊಡ್ತೀನಿ ಹೊರತು ಇನ್ಮೇಲೆ ಅಲ್ಲಿಂದ ಯಾರನ್ನೂ ಕರ್ಕೊಂಡ್ಬಿಡಿ ಎಲ್ಲ ಇಲ್ಲೇ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ.
ಇಲ್ಲೇ ಒಂದು ಬ್ರಿಡ್ಜ್ ಅಷ್ಟೇ. ಪ್ರತಿಯೊಂದು ಕಾಂಟ್ಯಾಕ್ಟ್ ಗಳಿಗೆ, ಪ್ರತಿಯೊಂದು ಸೋರ್ಸ್ ಗಳಿಗೆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾರೆ ಹೊರತು ನಿಮ್ಮ ಕೆಲಸಗಳನ್ನ ಕಿತ್ಕೊಂಡು ಇವ್ರು ಕೆಲಸ ಮಾಡಲ್ಲ. ಅವ್ರಿಗೆ ಅದ್ರ ಅಗತ್ಯನೂ ಇಲ್ಲ, because he's very well settled and ಒಂದು ಆ ಮಟ್ಟದಲ್ಲಿ ಇದ್ದಾರೆ. ಅವ್ರಿಗೊಂದು ಆಸೆ ಏನು, ಕನ್ನಡ ಚಿತ್ರರಂಗಕ್ಕೆ ಒಂದು ಸೇವೆ ಮಾಡ್ಬೇಕು ಅಂತ. ಸೊ ಕರ್ನಾಟಕದಿಂದ ಯಾವ್ದಾದ್ರು ಸಿನಿಮಾ ಶೂಟ್ ಮಾಡ್ಬೇಕು ಕೇರಳದಲ್ಲಿ ನಿಂತಿದ್ರೆ ಖಂಡಿತವಾಗ್ಲೂ ಇಲ್ಲಿ ಬರಬಹುದು.
ಅದಕ್ಕೆ ಕೇರಳದಲ್ಲಿ ಮಾತ್ರ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಬೀಚ್ ಬೇಕಾದ್ರೆ ಇಲ್ಲಿ, ಇಲ್ಲ ಕೊಡಗಲ್ಲಿ ಬೇಕಾದ್ರೂ ನಿಮ್ ಕೌನ್ಸಿಲ್ನ ಮೀಟ್ ಮಾಡಿದ್ರೆ ಕೊಡಗಿನಲ್ಲಿ ಎಸ್ಟೇಟ್ ಬೇಕಾ ಶೂಟ್ ಮಾಡೋದಕ್ಕೆ, ಎಲ್ಲ ಇರೋಕ್ ಜಾಗ ಬೇಕಾ, ರಿಸಾರ್ಟ್ ಬೇಕಾ, ಕೊಡಗಿನಲ್ಲೂ ಇದೆ.
100.
ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಎಲ್ಲೋ ದುಡ್ಡು ಕಳ್ಕೊಳ್ಳೋ ಬದಲಿ ಆರಾಮಾಗಿ ನಮ್ಮ ಕರ್ನಾಟಕದ ಊಟ ತಿನ್ಕೊಂಡು ನಮ್ಮ ಕನ್ನಡಿಗರಿಗೆ ಒಂದಷ್ಟು ಕೆಲಸ ಮಾಡ್ಕೊಂಡು.
ಕೊಡಗು, ಮಂಗಳೂರು, ನೀವು ಆ ಬೆಲ್ಟ್ ಅಲ್ಲಿ ಏನಾದ್ರು ಬೇಕಾದ್ರೂ FMC ಅನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ಕಾಸರಗೋಡು ಆದ್ರೂ ಮಾಡ್ಬೋದು.
ಬಟ್ ಕಾಂಟ್ಯಾಕ್ಟ್ ಮಾಡಬಹುದು. It doesn't mean that we do it at free of cost. ಕೆಲ್ಸಕ್ಕೆ ರಿಲೇಟೆಡ್ ನಿಮ್ಮ ಸಿನಿಮಾಗೆ ಈಸಿ ಆಕ್ಸೆಸ್ ಅನ್ನ ನಾವು ಮಾಡಿಕೊಡ್ಬಹುದು. ಲೊಕೇಶನ್ ಇರ್ಬೋದು, ಉಳ್ಕೊಳ್ಳೋ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಪರ್ಮಿಷನ್ ವ್ಯವಸ್ಥೆಗಳಿರಬಹುದು. ಒಂದು ಸಿಂಗಲ್ ವಿಂಡೋ ರೂಪದಲ್ಲಿ ನಾವು ಕೆಲಸ ಮಾಡ್ತೀವಿ. ಸೇಮ್ ಕೇರಳ ವಿಚಾರಕ್ಕೆ ಬಂದಾಗ ನಾವು ದಯಾನಂದ್ ಅಂಕಲ್ ಅವರ ಥ್ರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿಸಿ ಕೊಡಬಹುದು. ಅದರ ಜೊತೆಗೆ ಎಂಟೈರ್ ಕೇರಳದಲ್ಲೂ ಬೇಕಿದ್ರು ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಮಾಡ್ಬೋದು. ಇಲ್ಲೇ ಜನ ಇದ್ದಾರೆ. ಅಂದ್ರೆ ನಾನಲ್ಲ, ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಏನ್ ಕೆಲಸ ತಗೋ ಕಿತ್ಕೋತಾ ಇಲ್ಲ, ನಾನಲ್ಲ. ನಾನು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬಂದ್ರೆ ಅವ್ರಿಗೆ ಏನ್ ಬೇಕು ಗೈಡೆನ್ಸ್ ಕೊಡ್ತೀನಿ ಇಂಥ ಕಡೆ ಹೋಗಿ ಅಂತ. ಅಷ್ಟೇ. ಪ್ರೊಡಕ್ಷನ್ ಮ್ಯಾನೇಜರ್ಸ್ಗೆಲ್ಲ ಹೇಳ್ತಾ ಇದೀನಿ, ನೀವೇ ಕೆಲಸ ಮಾಡಿ, ಬಟ್ ನನ್ನ ಹತ್ರ ಬಂದ್ರೆ ನಿಮ್ಗೆ ಎಲ್ಲೋ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇರೋ ವ್ಯವಸ್ಥೆ ಗಿವ್ಯವಸ್ಥೆ ಏನ್ ಬೇಕಾದ್ರೆ ಮಾಡ್ಕೊಡ್ತೀನಿ.
ಕೊನೆಯದಾಗಿ ಒಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಶೂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ರೆಸ್ಟೋರೆಂಟ್ ಗಳನ್ನ ಉಪಯೋಗಿಸ್ಕೊಳ್ಬೇಕು ಅಂತದಕ್ಕೆ ಏನಾದ್ರು?
ರೆಸ್ಟೋರೆಂಟ್ಸ್ ಎಲ್ಲ ಇಲ್ಲಿ ಬೇಕಾದಷ್ಟು ಸಿಗುತ್ತೆ ನಿಮ್ಗೆ, ಅಂತ ಏನು ಕಾಸ್ಟ್ ಏನು ಮಾಡಲ್ಲ ಅವರು, ಸಿಗುತ್ತೆ. ಬಟ್ ರೋಡ್ಸ್ ಮಾಡ್ಬೇಕಾದ್ರೆ ಪೊಲೀಸ್ ಪರ್ಮಿಷನ್, ಮುನ್ಸಿಪಾಲಿಟಿ ಪರ್ಮಿಷನ್ ಎರಡು ಬೇಕೇ ಬೇಕು. ಅದು ಇಮಿಡಿಯೇಟ್ ಸಿಗುತ್ತೆ.
It is common ಎಲ್ಲ ಕಡೆ ಇರೋಂಗೆ.
ಅನ್ಸರ್ we don't disturb the traffic, disturb ಮಾಡದೆ ಹೋದ್ರೆ ಸಿಗುತ್ತೆ.
Okay, thank you uncle, thank you for joining. ಖುಷಿ ಆಯ್ತು. ನಾನು ಇಂಟ್ರೋದಲ್ಲೇ ಹೇಳಿದ್ದೆ, ಸೂಪರ್ ಲೊಕೇಶನ್ಗೆ ಬಂದಿದ್ದೇನೆ, ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ ಅಂತ ಹೇಳ್ಕೊಂಡು ಆಲ್ರೆಡಿ ಮಾತಾಡಿದ್ದೆ ಅಂತ ಹೇಳ್ಕೊಂಡು. ಸೊ ಅವ್ರ ಜೊತೆ ಈ ವಿಚಾರ ಮಾತಾಡ್ಬೇಕಿತ್ತು, because ಅವ್ರು ಕೇರಳದಲ್ಲಿದ್ರು. ಅಂಡ್ ಆಕ್ಚುಲಿ ಟಾಕ್ ಮುಗ್ಸೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ತಂಪಾದ ಗಾಳಿಯ ಒಂದ್ ಕಡೆ ಮಳೆ ಸ್ವಲ್ಪ ನಿಂತಿದೆ, ಹಿಂದ್ಗಡೆ ಬೀಚ್ ಸೌಂಡ್ ನಿಮಗೂ ಕೇಳ್ತಾ ಇರಬಹುದು,
ಪ್ರಣವಂ ಅಲ್ಲ ರಿಸಾರ್ಟ್ ಹೆಸರು ಪ್ರಣವಂ ಬೀಚ್ ಹೌಸ್ kannur ಅಂತ ನೀವು ಹಾಕಿದ್ರೆ ನಿಮ್ಗೆ ಇದ್ರ ಬಗ್ಗೆ ಇರೋ ಡೀಟೇಲ್ ಸಿಗ್ತದೆ.
ಡೀಟೇಲ್ಸ್ ಸಿಗುತ್ತೆ.
ಬಹಳ ಸುಂದರವಾದ ಲೊಕೇಶನ್ ನಲ್ಲಿ ಈ ರಿಸಾರ್ಟ್ ಇದೆ, but very reasonable rate.
So ಹೋಪ್ಫುಲಿ ಈ ಎಪಿಸೋಡ್ ನಿಮಗೆ ಉಪಯೋಗ ಆಗಬಹುದು. ಸಿನಿಮಾ ಮಾಡಬೇಕು ಅಂತಿರೋರಿಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಮತ್ತೆ ಮುಂದಿನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಎಪಿಸೋಡ್ಗಳ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ take care, good bye, thank you ಅಂತ.